ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ RK22 news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
ತಿಕ್ಕಿ ನೀರೆಲ್ಲ ತಂದು ಇಲ್ಲಿ ಒಗಿತಾರೆ.
ಸಂಕೇಶ್ವರ್ ಪಟ್ಟಣದ ಸಾರ್ವಜನಿಕರ ಆಕ್ರೋಶ. ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲ, ರಸ್ತೆ ಇಲ್ಲ. ಪ್ರತಿದಿನ ಇಂತಹ ನರಕದಲ್ಲಿ ಬದುಕುತ್ತಿದ್ದೇವೆ. ಅಭಿವೃದ್ಧಿ ಬಗ್ಗೆ ಮಾತನಾಡುವವರು ಎಲ್ಲಿದ್ದಾರೆ? ನಾವು ನರಕದಲ್ಲಿ ಬದುಕ್ತಾ ಇದ್ದೀವಿ. ಸಂಬಂಧಪಟ್ಟವರು ನಮ್ಮ ಕಷ್ಟಕ್ಕೆ ಸ್ಪಂದಿಸುತ್ತಾರಾ ಅಥವಾ ಇಲ್ವಾ? ಹೀಗೆ ಸಂಕೇಶ್ವರ್ ಪಟ್ಟಣದ ಸಾರ್ವಜನಿಕರು ನಮ್ಮ ವಾಹಿನಿಯ ಮೂಲಕ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 news Kannada, Hukkeri.
ಗಟಾರ ಒಟ್ಟು ತೆಗ್ಯಾಂಗಿಲ್ರಿ. 2-3 ವರ್ಷ ಆತ್ರಿ ಬಂದ್. ಒಟ್ಟು ಕಚ್ರ. ಸ್ವಂತ ನಾವು ವಾರಕ್ಕೊಂದ್ಸಲ ನಾವು ಮಾಡಾತೇವ್ರಿ. ಅದ ಎಲ್ಲಾ ಕ್ಲೀನ್ ರೀ. ಮತ್ತ ಹಾವುಗಳ ಬದಕ್ಕೆ ಭಾಳ ಬರಾತಾವ್ರಿ. ಒಳಗಿನ ಸೈಡ್ ಕಡೆ ಭಾಳ ಕಚ್ರ ಆಗೇತ್ರಿ. ಮಣ್ಣ್ ಎಲ್ಲಾ ಬಿದ್ದೈತ್ರಿ. ಭಾಳ ದೊಡ್ಡ ದೊಡ್ಡ ಗಿಡಗಳು ಬಂದಾವ್ರಿ ಎಲ್ಲಾ. ಒಟ್ಟು ತೆಗ್ಯಾಂಗಿಲ್ರಿ ಒಟ್ಟು ಕಚ್ರ.
ಓಣ್ಯಾಗೆಲ್ಲ ಸಣ್ಣ ಸಣ್ಣ ಹುಡುಗರು ಅದಾವ್ರಿ. ಇದಾಗ ಘಾನ್ ಐತೈತಿ ನೋಡ್ರಿ.
ಪ್ಲಾಸ್ಟಿಕ್ ಒಗಿತಾರ.
ಪ್ಲಾಸ್ಟಿಕ್ ಒಗಿತಾರ, ಘಾನ್ ಯಾರು ತೆಗಿಯವ್ರಿ? ಕಸದ ಗಾಡಿ ಬರ್ತೈತ್ರಿ, ಅವ್ರದ್ದು ಬರೇ ತುಂಬಿ ಕೊಟ್ಟು ಅಟ್ಟ ಒಯ್ತಾರ. ಏನು ಒಯ್ಯಂಗಿಲ್ರಿ ಇಲ್ಲಿ. ಅದು ಎಲ್ಲ ಘಾನ್ ಗೀನ್ ಎಲ್ಲ ಸತ್ಯನಾಶ ಆಗೈತ್ರಿ. ಇಲ್ಲಿ ಯಾರು ಸ್ವಚ್ಛ ಮಾಡಕ್ ಬರಂಗಿಲ್ಲ. ಹೇಳ್ರೆ ಬೇ ಬರ್ತೇವೆ, ಇದು ಅರ್ಜಿ ಕೊಡ್ರಿ, ಅದ್ ಮಾಡ್ರಿ ಅಂತ ಹೇಳ್ತಾರ. ಯಾವಾಗ ಅರ್ಜಿ ಕೊಟ್ರೆ ಬಿ ಯಾರು ಬರಂಗಿಲ್ಲ.
ಅಷ್ಟ ನಾಲ್ಕು ಸಲ ಅರ್ಜಿ ಕೊಟ್ಟಿದ್ದೇವ್ರಿ. ಇಲ್ಲಿ ಇಲ್ಲಿ ಗಪ್ರಿ. ಅರ್ಜಿ ಕೊಟ್ಟೆ ನಾಲ್ಕು ಸಲ ಆತ್ರಿ. ಅರ್ಜಿ ಸ್ಯಾಂಕ್ಷನ್, ಇದು ಫಂಡ್ ಸ್ಯಾಂಕ್ಷನ್ ಆಗ್ಬೇಕ ಮಾಡ್ತೇನೆ. ಫಂಡ್ ಸ್ಯಾಂಕ್ಷನ್ ಆಗಿ ಒಂದು ವರ್ಷ ಆತ್ ನಾವು ಅರ್ಜಿ ಕೊಟ್ಟಿದ್ರಿ. ಇದು ಎರಡನೇ ಮೂರನೇ ವರ್ಷ ಚಾಲು ಆತ್ರಿ. ಮೂರನೇ ವರ್ಷ ಆತ್ರಿ. MLA election ಇತ್ತು, ಅವಾಗ ಬಿ ಬಂದ್ ಹಿಂಗ ಹೇಳಿ ಹೋದ.
ಈಗ ಏನ್ ಮಾಡೋದು ಹೇಳಿ ನೋಡಿ. ನಮ್ಗೆ ಇವ್ರ ಮನ್ಯಾಗ ಗಂಡ್ ಮಕ್ಳು ಇಲ್ರಿ, ಒಬ್ಬಗೆ ಬಾಯಿ ಇರಕ್ರಿ. ಹೋಗೋದಲ್ರಿ, ಗಂಡ್ ಮಕ್ಳು ಇಲ್ಲ.
ಎಷ್ಟ್ ಸಲ ಮುನ್ಸಿಪಾಲ್ಟಿಗೆ ಹೋಗುದ್ರಿ? ಯಾನ್ ಏತೇನಿಲ್ರಿ. ಏನಂತಾರ, ಗಟರ್ ಮಾಡ್ತಾರ, ರಸ್ತಾ ಮಾಡ್ತಾನು ಹ್ಞೂ ಅಂತಾರ. ಈ ತಿಂಗಳದಾಗ ಬರ್ತಾರ, ಮುಂದಿನ ತಿಂಗಳದಾಗ ಬರ್ತಾರ, ಹಿಂಗ ಅನ್ನಕತ್ತಾರ್ರಿ ಸರ್. ಮತ್ತ ಹಿಂಗ ಅಂದ್ರೆ ಹ್ಯಾಂಗ್ ಆಗುತ್ರಿ ಸರ್? ಆ ಕಡೆ ಎಲ್ಲಾ ಕಡೆ ಎಲ್ಲಾ ಮಾಡಿದಾರೆ. ಈ ಕಡೆ ನಮ್ಮ ಓಣ್ಯಾಗ ಮತ್ತೆ ಯಾನ್ ಪುಕಾರ್ಸ ಬಂದ್ರ ಬಿ ಈ ಕಡೆ ಪುಕಾರ್ಸಕ್ ಬರಂಗಿಲ್ರಿ. ಎಲ್ಲಾ ಆ ಕಡೆ ನಾವು ಹೋಗ್ತಾರ.
ಕಸದ ಗಾಡಿ ಬರತೈತ್ರಿ?
ಆ ಕಸದ ಗಾಡಿ ಬರ್ತೈತ್ರಿ. ನಮ್ ಸಾಕಾಗಿತ್ ನೋಡ್ರಿ. ಮತ ಹಾಕದ್ನಾಗ ಅಷ್ಟ್ ಬರ್ತಾರು, ಮತ ಹಾಕ್ರಿ ಅಂತಾರು, ಮತ್ತ ಹೋಗ್ತಾರ ಮನಿಗೆ. ಅವ್ರ ಮನಿ ತುಂಬ್ಕೋತಾರು, ಮನಿ ಕಟ್ತಾರು, ಗಾಡಿಗಳು ತಗೋತಾರು.
ಬಂದ್ ಅಲ್ಲಿ ಏನ್ ದಾದಿಲ್ಲ ಮಾಡ್ತೀವತ್ತಾರು ಬಂದ್.
ಯಾನ್ ಥೋಡೆ ಅನ್ನ ಈಗ ಬಿಟ್ಟು ಬಿಟ್ಟಿದ್ದೇವ್ರಿ.
ಗಟ್ರ ಮಾಡ್ರಿ, ರೋಡ್ ಮಾಡಿ ನೋಡ್ರಿ ಏನ್.
ಏನ್ ಹಾವ್ರಿ?
ಆಚೆಕಡೆ ಬಿರೇಶ್ ಆಚೆಕಡೆ ರೋಡ್ ಮಾಡಿದಾರ್ರಿ. ಈ ಓಣೆ ಒಟ್ಟ ರೋಡ್ ಮಾಡಿಲ್ರಿ. ಇದು ಒಂದ ಓಣಿ ಬಿಡಿದಾರ. ಈ ಬೌಂಡ್ರಿ ಮಟ್ಟ ಮಾಡಿದಾರ್ರಿ, ಇಲ್ಲಿ ಮಾಡಿಲ್ರಿ.
ಇದ ರೋಡ್ ಮಾಡ್ತಾನ ಸರ್. ಎಲ್ಲಾ ಗಿಡಗಳು ಮುರಿದೇವ್ರಿ ನಾವು. ವರ್ಷ ವರ್ಷ ಮುರಿ ಬರ್ತಾ, ಈಗ ಬರ್ತಾನೆ, ಹಿಂದಿ ವರ್ಷ ಬರ್ತಾನ ಖುಷಿ. ಮತ್ತ ಈಗ ಎಲ್ಲ ಗಿಡಗಳು ಅಲ್ಲಿಂದ ಆ ಕಡೆ ಕಡಿತಾರ್ರಿ, ಈ ಕಡೆ ಈ ಕಡೆ ಕಡಿಯಂಗಿಲ್ರಿ. ಆ ಕಡೆ ಕಡಿತಾರ, ಈ ಕಡೆ ಈ ಕಡೆ ಕಡಿಯಂಗಿಲ್ರಿ. ನಾವ್ ಮನುಷ್ಯರ ದೇವ್ ದೇವ್ ಇದೇವ್ರಿ ನಾವ್. ಇಲ್ಲಾಂದ್ರ ಮಾಡೋದ್ರಿ ಬಿಡ್ರಿ. ನಾವು ನಿಸ್ಕಲ್ಸಿ ಗಿಡಗಳು ಹಚ್ಕಸಿ ಕಪ್ ಕುಣ್ತೇವು. ಹೋಂದ್ರಿ ಹೋಂದ್ರಿ, ನೀರ್ ಹೋಗ್ಬೇಕ. ಈಗ ಇಷ್ಟು ದಿನ ಹೆಂಗ್ ಹೋಗಾಕತ್ತ ನೋಡ್ರಿ, ಹಂಗ ಮುಂದ್ ಹೋಗ್ತಾವ. ಏನ್ ಮಾಡ್ತಾರ ಮಾಡ್ಲಿ.
ಹೋಗಕ ಹಾದಿಲ್ಲ ನಮ್ಗೆ. ಏನ್ ನೋಡ್ರಿ, ಅದು ಇಲ್ಲಿಂದ ಇಲ್ಲಿ ತಕ ಇಟ್ಟು ಹೊಲಸ ಆಗೈತ್ರಿ. ನಾವು ಹೈದಂಗ ಹುಳುಗಳು ಸಾರ್ಕೆ ಬರ್ದಾರ ಸರ್. ಮತ್ತೆ ಏನು ಮಾಡೋದ್ರಿ?
ಗಟ್ರ ಇಲ್ರಿ ಇಲ್ಲಿ.
ಈ ಘಟಾರ ಇಲ್ಲ, ರಸ್ತಾ ಇಲ್ರಿ ಸರ್. ಎಲ್ಲ ಬರ್ತಾರು, ಮಾಡ್ತೇವತ್ತಾರು, ಹೋಗತಾರ. ಅಣ್ಣ ಬರ್ರಿ, ಹೇಳ್ ಬರ್ರಿ ಅವ್ರಿಗೆ.
50 ವರ್ಷ ಆತ್ರಿ ಸರ್ ನಾವು ಬಂದಿಲ್ಲಿ. ಬಂದ್ರೆ ಭೀ ಜಾಗ ಇಲ್ಲ, ಏನೂ ಇಲ್ರಿ ಸರ್. ನೀರು ಒಂದಷ್ಟ ಮಾಡಿ ಕೊಟ್ಟಿದ್ದಾರೆ, ಕರೆಂಟ್ ಒಂದು ಮಾಡಿ ಗಟ್ಟರದ ವ್ಯವಸ್ಥೆ ಇಲ್ರಿ, ಸ್ವಿಚ್ ಇಲ್ರಿ, ಸಂಡಾಸ್ ಇಲ್ರಿ, ಏನೂ ಇಲ್ರಿ ಸರ್. ಇಲ್ಲಿ ಬಂದ 50 ವರ್ಷ ಆತ್ರಿ ಸರ್ ಫಿಕ್ಸ್ ರೀ. ಇಲ್ಲೇ ಇದೀವಿ ನಾವು 50 ವರ್ಷ.
ಇಲೆಕ್ಷನ್ ಬಂದಾಗ ಕಟ್ಕೊಡ್ತೀನಿ ಅಂತಾರೆ.
ಯಾರು ಬರ್ತಾರೆ, ಇವ್ರು ಬರ್ತಾರೆ, ಕಟ್ತೀನಿ ಅಂತಾರೆ, ಒಟ್ಟು ದಾದ ಮಾಡ್ತಾರೆ, ಇವತ್ತು ಈಗ ಮಾಡ್ತೀನಿ ಆಗ ಮಾಡ್ತೀನಿ ಅಂತಾರೆ. ಹೋದವರೆಲ್ಲ ಒಲಿ ಬರಂಗಿಲ್ಲ ಸರ್.
ವೋಟಿಂಗ್ ಪೂರ್ತಿ ಬರ್ತಾರೆ, ಆಮೇಲೆ ಸ್ವಚ್ಛ ಸ್ವಚ್ಛ ಅಂತ ಹೇಳ್ತಾರೆ.
ಆಮೇಲೆ ಯಾರು ಬರಂಗಿಲ್ಲ.
ಹೆಂಗ್ ಸ್ವಚ್ಛ ಇಡ್ಬೇಕ್ರಿ ಸರ್ ನಾವು?
ನೀವೇ ಹೇಳಿ ನೋಡೋಣ.
ಸ್ವಚ್ಛ ಇಡ್ರಿ, ಸ್ವಚ್ಛ ಇಡ್ರಿ ಅಂತ ಹೇಳ್ತಾರೋ. ಒಂದು ಕಸದ ಗಾಡಿ ಬರಂಗಿಲ್ಲ, ಏನೂ ಇಲ್ಲ. ಒಂದು ಮುನ್ಸಿಪಾಲ್ ಗಾಡಿ ಬರಂಗಿಲ್ಲ, ಏನೂ ಇಲ್ಲ. ಸ್ವಲ್ಪ ಗಟ್ರ ನೋಡ್ತಾರ, ಮತ್ತೆ ಸ್ವಚ್ಛ ಮಾಡ್ಕೊಂತ ಹೇಳ್ತಾರ್ರಿ. ಮತ್ತೆ ಮುನ್ಸಿಪಾಲ್ ಗಾಡಿ ಇದ್ದು ಬರಂಗಿಲ್ಲ. ಮತ್ತೆ ಹಿಂಗ್ ಮಾಡಿದ್ರೆ ಹೆಂಗ್ರಿ ಸರ್? 50 ವರ್ಷ ಸನ್ಯಾಕತ್ರ ಇದಿಲ್ಲ ಇದ್ದು ಇಲ್ಲೇ ಜೀವನ ಮಾಡಕತ್ತೀವ್ರಿ ನಾವು. ಇಲ್ಲೇ ಹುಟ್ಟಿದ್ದು, ಇಲ್ಲೇ ಬೆಳೆದಿದ್ದು. ಆದ್ರೆ ಏನು ಸ್ವಚ್ಛ ಇಲ್ಲ.
ಮತ್ ಮುನ್ಸಿಪಾಲ್ಟಿ ಗಾಡಿಯವ್ರಿಗೆ ರೊಕ್ಕ ಕೊಟ್ರನ ಕಸ ಒಯ್ತಾರಂತ.
ಕಸ ಕೊಟ್ರೆ, ರೊಕ್ಕ ಕೊಟ್ರೆ ಅಷ್ಟೇ ಬರ್ತಾರೆ ಸರ್, ಇಲ್ಲಿ ಬರಂಗಿಲ್ಲ ಅವ್ರು. ಅದು ಸಮಸ್ಯೆ ಭಾಳ ಆಗೈತ್ರಿ ನಮ್ಗೆ. ಮತ್ತೆ ಜಾಗ ಮಾಡ್ತೀನಿ ಮಾಡ್ತೀನಿ, ಜಾಗನೂ ಮಾಡವಲ್ರಿ. ಈ ಜೋಪಡಿ ನಾವು ಎಷ್ಟು ದಿನ ಜೀವನ ಮಾಡ್ಬೇಕ್ರಿ ಇದ್ರಾಗ ನಾವು ಹೇಳ್ರಿ? ಸಣ್ಣ ಸಣ್ಣ ಮಕ್ಕಳು ತೊಗೊಂಡು ಹೆಂಗ್ ಜೀವನ ಮಾಡ್ಬೇಕ್ರಿ? ಇಲೆಕ್ಷನ್ ಬಂದಾಗ ಬರ್ತಾರೋ ಇಲ್ಲಿ, ಓಟ್ ಹಾಕು ಓಟ್ ಹಾಕು ಅಂತ ಹೇಳ್ತಾರೆ. ಓಟ್ ಹಾಕಿ ಬೆಳಕ ಕೈ ಬಿಸ್ಬಿಡ್ತಾರೆ. ಈಗ ಮಾಡಿದ್ರೆ ಚಂದ ಕಡ್ದೈತ್ರಿ ನಮ್ಗೆ ರೀ ಹೇಳ್ರಿ? ಇನ್ನು ಇದ್ರಾಗ ನಾವು ಎಷ್ಟು ದಿನ ಜೀವನ ಮಾಡ್ಬೇಕು ಹೇಳ್ರಿ?
ಈಗ ಇಲ್ಲೇ ಸಣ್ಣ ಹುಡುಗಿನ ಹಾವು ಕಡ್ದು ಸತ್ತು ಹೋದ್ರಿ ಮಳೆಗಾಲದಾಗ ರೀ. ಇದು ಯಾರು ಸಮಸ್ಯೆ ಮಾಡ್ತಾರ್ರಿ? ಯಾರು ನೋಡ್ತಾರ್ರಿ? ಯಾರು ನೋಡಂಗಿಲ್ಲ. ಒಳ್ಳೇದಕ್ಕೆ ಬರ್ತಾರೆ, ಕೆಟ್ಟದಕ್ಕೆ ಯಾರು ಬರಂಗಿಲ್ಲ. ಒಳ್ಳೇದಕ್ಕೆ ಬರ್ತಾರ್ರಿ, ಕೆಟ್ಟದಕ್ಕೆ ಯಾರು ಬರಂಗಿಲ್ಲ. ಈ ಜೋಪಡಿದಾಗ ಎಷ್ಟು ಜೀವನ ಮಾಡ್ಬೇಕ್ರಿ? ನೀವು ವಿಚಾರ ಮಾಡ್ರಿ. ಈ ಸಣ್ಣ ಸಣ್ಣ ಮಕ್ಕಳು ಎಷ್ಟು ದಿನ ಜೀವನ ಮಾಡ್ಬೇಕು?
ಎಲೆಕ್ಷನ್ ಒಂದು 15
ಎಲೆಕ್ಷನ್ ಇದ್ದ ಬಳಕ ಬರ್ತಾರ, ಓಟ್ ಹಾಕ್ ಓಟ್ ಹಾಕ್ ಅಂತ ಹೇಳ್ತಾರೆ. ಓಟ್ ಹಾಕಿದ ಬಳಕ ಕೈ ಬಿಡ್ತಾರೆ. ಚಂದ ಕಡ್ತೈತ್ರಿ ನಿಮ್ಗೆ ಅದು ಹೇಳ್ರಿ.
ತಮ್ಮ ಹೆಸರು ರೀ?
ಹೋರಿ, ನಮ್ಮ ಹೆಸರು ಆನಂದ್ ರೀ.
ಸಂಡಾಸ್ ಮೂತ್ರ ವ್ಯವಸ್ಥೆ ಇಲ್ಲ. ಆಮೇಲೆ ಏನು ಯಾವುದು ವ್ಯವಸ್ಥೆನೇ ಸರಿಯಾಗಿಲ್ಲ.
ಈಗ ಗಟ್ರ ಸ್ವಚ್ಛ ಮಾಡಕ್ ಬರ್ತಾರ ಇಲ್ರಿ?
ಬರೋದಿಲ್ಲ, ಯಾರು ಬರಲ್ಲ, ಯಾರು ಬರಲ್ರಿ. ಕಸ ಒಗಿಬೇಡ ಇಲ್ಲ ಅಂತ ಹೇಳ್ತಾರೆ. ವಾರದಾಗ ಒಂದ್ ಎರಡು ಸಲ ಬರ್ತಾರೆ, ಬಂದು ಬಂದು ಬರ್ಲಿಕ್ಕಿಲ್ಲ. ವ್ಯವಸ್ಥೆ ಇಲ್ರಿ, ಯಾರು ಇಲ್ಲ ಮುನ್ಸಿಪಾಲ್ಟಿ ಅವರು.
ಕುಡ್ಸಿದ್ವಿ ನಾವು ಅವ್ರಿಗೆ. ಮತ್ತ ಏನ ಸರ್ಬತ್ತ ಇದು ಕೊಟ್ರ ಮತ್ತ ಆಗ್ಲಿ ಅವನ ಕತ್ತಿ ಬಂದಿದ್ದ. ಕುಟ್ಲಗಾವತ್ತೆ ಬೈಲ್ವಂಗ ನಾವು ಬಾಗೇವಾಡಿದ ಆದ್ವೆಲ್ಲ ಮುಗಿದೈತಿ. ಒಂದ್ಸಲ ಅಲ್ಲ, ಎರಡ್ ಸಲ ಮಾಡ್ತೇವ್ ಮಾಡ್ತೇವ್ ಅಂದ್ರ ಹೋದ್ರ. ದೊಡ್ಡ ಮಂದಿ ಬಂದ್ರ, ದೊಡ್ಡ ಮಂದಿ ಬಂದ್ರ ಅಂತ ಬಡವ್ರ ಮಂದಿ ಇಲ್ಲಿದ ಅಲ್ಲಿದ ಮನ್ಯಾಗ ಕುರ್ಚಿಗೊಳಗ ಹಾಕಿ ರೋಡ್ ಕುರ್ಸಿದ್ವು. ಮಾತಾಡ್ದೇವ್, ಮಾಡ್ತೀವ್ರಿ ನೀವು, ಮಾಡ್ತೀವ್ರಿ
ಮಾಡ್ತೇವ್ ಅಂದ್ರಿ ಅವ್ರ ಅತ್ತಾರಿ, ನಾವ್ ನಾವು
ಇತ್ತ. ಅದ್ ಆಗ ಮತ್ತ ಮುನ್ಸಿಪಾಲ್ಟಿಗೆ ಭಾಳ ಭಾಳ ಸಲ ಹೋಗಿ ಬಂದಿವ್ರಿ.
ಎಷ್ಟು ಸಲ ಹೋಗಿ ಬಂದವ್ರಿ? ಒಂದ್ 20 ಸಲ ಹೋಗಿರ್ಬೇಕು.
ಈಗ 40 ವರ್ಷ ಆತ್ರಿ ನಾ ಮನಿ ಕಟ್ಕಿಸಿ, ಹೀಗ ಆಗಾಕತೈತ್ರಿ ಅದ್.
ಒಂದ್ ದಿವಸ ರೋಡ್ ಇಲ್ಲ, ಗಟರ್ ಇಲ್ಲ.
ಯಾರಿಲ್ಲ. ಅವಾಗ ನಾ ಮನಿ ಕಟ್ಟಿದೇನ್ರಿ ಸರ್, ಎಲ್ಲ ಮೂಳ್ದ ಗಿಡಗಳು ಇತ್ರಿ ಅದ. 40 ವರ್ಷ ಆತ್ರ ಅಲ್ಲಿ ಬರ್ತೇನೆ ನೋಡ್ರಿ ನಾ.
ಮತ್ತೆ ಇಲ್ಲಿ ನಮಗಲ್ಲಿ ಈಗ ಇದು ಬಿ ಮಾಡು ಕೊಡಾನಿಲ್ಲ ಅಂತಾರೆ, ಹೊಗಿ ಕೊಡಾನಿಲ್ಲ.
ಇದು ಮುಸುಳಿ ನೀರೇ ಹೋಗಿ ಅಂತ ಏನ್
ಹೊಗಿ ಕೊಡಾನಿಲ್ಲ. ಏನ್ ಮಾಡೋದ?
ಇದು ಪಂಚಾಯತಿಯಿಂದ ಮಾಡಿಕೊಡೋದಾರ ಅಥವಾ ನಿಮ್ಮ ವೈಯಕ್ತಿಕ ಮಾಡ್ಕೊಡೋದ್ರ?
ಇದು ನಮ್ಮ ವೈಯಕ್ತಿಕ ಸರ. ಈಗ ಮಾಡದೇವು ನ್ಯಾಯ. ಈಗ ಪಂಚಾಯತ್ ಅವ್ರು ಮಾಡ್ತೇವೆ ಮಾಡ್ತೇವೆ, ಫಂಡ್ ಬಂದಾಗ ಮಾಡ್ತೇವೆ ಅಂತ ಹೇಳಿದಾರ.
ಈಗ ಹಣಕಾಸು ನೀವು
ನ್ಯಾಯ ನಡ್ದೈತಿ ನೋಡ್ರಿ ಈಗ ಮತ್ತೆ.
ಇಲ್ಲ, ಏನಿಲ್ಲ. ನಮ್ಗ ಬ್ಯಾಸರ್ಸಿ ನಾವ್ ಇದ ಇವ್ರಿಗೆ ತರಾಸ್ ಕೊಡೋದೇನ್ರಿ? ನಾವ್ ಇರೋದ್ ಹೆಂಗ್ರಿ ಸರ್ರಿ? ಇಲ್ಲಿ ಎಲ್ಲಾರು ಸೈದಾವ್ ನೋಡ್ರಿ, ನೋಡ್ರಿ, ಎಲ್ಲ ಸ್ಯಾಂಕ್ಷನ್ ನೋಡಿ, ಈ ಕಡೆ ಆ ಕಡೆ ಎಲ್ಲ ಆಗೈತಿ.
ಡೇಟ್ ನೋಡ್ರಿ, ಗೊತ್ತಾಯ್ತು.
ನೋಡ್ತಾರಲ್ಲ ಅವ್ರು.
ಸಹಿ ಮಾಡಿದ್ದೀವಿ ಯಾವಾಗ.
ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ.
ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲೇ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.